ಹಾಯ್ ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
Welcome back to Arjusharu YouTube channel.
ನಿಮ್ಮ I channel, ನಿಮ್ಮ I channel.
ಹೆಂಗದಿರಿ ಎಲ್ಲರೂ? ನಾವಂತೂ ಇಲ್ಲಿ ಸೂಪರ್ ಆಗಿದ್ದೀವಿ. ನಮ್ಮ ಯಜಮಾನ್ರು ನನಗ ವಿಡಿಯೋ ಮಾಡಬಾರ್ದು ಅಂತ ಹೇಳಿ ಕಾಡ್ಸಕತ್ತಾರ.
ಹೌದನ?
ಸೊ ನಾ ಆದ್ರೂ ಬಿಡಾಕತ್ತಿಲ್ಲ, ಹಂಗ ಒದ್ರಾಕತ್ತೀನಿ.
ಹೌದು.
ನಿಮ್ಗೆ ಗೊತ್ತಿರ್ಬೇಕಿಲ್ಲ.
ಹಾ.
ಇವತ್ತ ನಾನು ಹೆಂಗ್ ಕಾಡ್ತಾವ ಮಾರಯ್ಯ. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ನಾನಂತೂ ಇಲ್ಲಿ ಸೂಪರ್ ಆಗಿದ್ದೀನಿ. ನೀವು ಎಲ್ಲರೂ ಸೂಪರ್ ಆಗಿದ್ದೀರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಲಾಗ್ ಏನಪ್ಪಾ ಅಂದ್ರ ಭೀಮನ ಅಮವಾಸೆ ಸಲುವಾಗಿ ನಾನು ನಮ್ಮ ಯಜಮಾನ್ರ ಪಾದ ಪೂಜೆನ ಮಾಡಾಕತ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಪೂರ್ತಿಯಾಗಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಇವತ್ತು ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಸ್ನೇಹಿತರ ದಿನಾಚರಣೆ. ನನ್ನ ಎಲ್ಲ ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲರಿಗೂ ಇವತ್ತ ಸ್ನೇಹಿತರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಬರ್ರಿ, ನಾ ಯಾವ್ಯಾವ ರೀತಿ ಪೂಜೆನ ಮಾಡತ್ತೀನಿ ಅಂತ ಹೇಳಿ ನಿಮ್ಗೂ ತೋರಿಸ್ತೀನಿ.
ಏನೇ ನಡೆಸಿರಿ ಸೌಗಾರ್ತಿ?
ಇದು ತಾಟ್ರಿ, ಇದು ಚರಿ.
ಅಂದಂಗೆ ಗೊತ್ತೇ ಇಲ್ಲ ನೋಡ್ಗ.
ಇದನ್ನ ತಗೊಂಡು ಈಗ ನಿಮ್ಮ ಪಾದ ಪೂಜೆ ಮಾಡ್ಬೇಕಾಗೈತ್ರಿ. ಅದಕ್ಕ ತಗೊಂಡ್ ರೆಡಿ ಮಾಡ್ಕೊಳತ್ತೆ ನೋಡ್ರಿ.
ಓಕೆ, ನನಗೆ ಟೈಮ್ ಆಗಿಲ್ಲ.
ಹ್ಮ್ ಹೌದು, ಅದನ್ನ ಹೇಳ್ಬೇಕಾಗೈತಿ ಇವಾಗ. ಯಾಕಂದ್ರ ನಿನ್ನಿನೂ ನಾವು ವಿಡಿಯೋ ಹಾಕಿಲ್ಲ. ವೇಟ್ ಮಾಡ್ತಿರ್ತಾರ ನಾವ್ ಯಾಕೆ ವಿಡಿಯೋ ಹಾಕಿಲ್ಲ ಅಂತ ಹೇಳಿ.
ಬಾ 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 ಬಾ. ಹಾಂ ನೋಡುವ, ಇದು ನೋಡಿ ಕತಿ.
ನಿನ್ನೆ ಯಾಕೆ ವಿಡಿಯೋ ಹಾಕಿಲ್ಲಪ್ಪ ಅಂದ್ರ ನಮ್ಮ ಸಾಹೇಬರು ಭಾಳ ಬ್ಯುಸಿ ಇದ್ರು. ಇವತ್ತಿನೂ ಭಾಳ ಜಲ್ದಿ ವಿಡಿಯೋ ಮಾಡಿ ಹಾಕ್ಬೇಕಿತ್ತು. ಇವತ್ತೂ ಬ್ಯುಸಿ ಅದಾರ. ಇವಾಗ ಬಂದಾರ, ಈಗ ಹೊಳ್ಳಿ ವಾಪಸ್ ಹೋಗ್ಬೇಕಂತ ಅರ್ಜೆಂಟ್ ಮಾಡತ್ತಾರ. ಸೊ ಅದಕ್ಕಾಗಿ ಅರ್ಜೆಂಟ್ ಅರ್ಜೆಂಟ್ ಒಳಗ ಪೂಜೆ ಮಾಡಾಕತ್ತೀವಿ. ಏನಾದ್ರೂ ಮಿಸ್ಟೇಕ್ ಆಗಿದ್ರೆ ಹೊಟ್ಟೆ ಹಾಕೊಂಡ್ಬಿಡ್ರಿ.
ಯಾರು ನಾ ಹೊಟ್ಟೆ ಹಾಕೋಕೆ?
ನೀವಲ್ಲ, ಅವ್ರು ನೋಡೋರು.
ಅವರೇ ಹೊಟ್ಟೆ ಹಾಕೋತಾರೆ. ಪೂಜೆ ನಾನು ಮಾಡ್ತಿಲ್ಲ.
ಮಿಸ್ಟೇಕ್ ಮಿಸ್ಟೇಕ್ ಆಗಿದ್ರಿ ಇಲ್ಲಿ.
ಪೂಜೆ ನಾ ಹೊಟ್ಟೆ ಹಾಕೋಬೇಕಲ್ಲೇ.
ಹಂಗ ಉದ್ದಿನ ಕಡ್ಡಿ ಒಂದು ಹಚ್ಕೋತೀನಿ, ಇಲ್ಕಂದ್ರ ಬರ್ಕೊಂಡ್ ಬರ್ಕ್ಯಾಮ್ರ. ಈಗ ನಾ ಉದ್ದಿನ ಕಡ್ಡಿ ಹಚ್ಕೋತೀನಲ್ರಿ, ನಾ ಹಚ್ಕೊಳ್ಳೋರಾಗ ಅದನ್ನ ಅಲ್ಲಿ ಇಡ್ರಿ, ಇಟ್ಟು ನೀವು ಕುಂದ್ರಿ.
ಹಾ ಹಾ ಹಾ
ಬಡ ಬಡ ಮುಗಿಸಿ ಹೋಗಾಕತ್ರ ಅಂದ್ರ
ಹಾ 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 ಹಾ
ಹಾ ಹಾ ಹಾ ಹಾ ಹಾ ಅನ್ಬೇಡ್ರಿ, ಹೋಗ್ರಿ, ಇಡ್ ಹೋಗ್ರಿ.
ಇಲ್ಲ, ಓಕೆ. ಬಾ ಕಂದ ಬಾ, ಬೇಗ ಮಾಡು ಬಾ.
ಬಂದೆ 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 ರೀ. ಹ್ಮ್
ನಿನಗಿಂತ ಅವಸರ ನನಗೈತಿ. ಓಕೆ,
ಹೇಳ್ರಿ,
ನಮ್ಮ ಪಾದರಕ್ಷೆಗೆ ನಾವೇ ನೀರು ಹಾಕಿಕೊಳ್ಳುವುದೇ?
ನೀವೇ ಹಾಕಬೇಕು.
ನೀನು ಹಾಕಿ ತೊಳೆಯುವುದಿಲ್ಲವೇ?
ನೋ,
ಓಕೆ.
ಹಂಗೆಲ್ಲ ಅನ್ಬಾರ್ದು, ಸುಮ್ಮ ಇರ್ಬೇಕು ನೀವು. ಇವತ್ತು ಮಾತಾಡ್ಬಾರ್ದು. ಸಾಕು ಸಾಕ್ರಿ.
ಇಲ್ಲೇ ಕೆಳಗಿಲ್ಲ,
ಹ್ಮ್ ಮಂತ್ರ ಹೇಳಿ.
ನಾವು ಪಕ್ಕಾ ಸಮಗಳಲ್ಲ, ಕ್ಲಿಯರ್ ಕಟ್ ಹೇಳ್ಬಿಡ್ತೀವಿ ನಾವು. ನೀನು ಬೆಳೆ ಅಂದ್ರೆ ಇರ್ಲವ
ಹೌದಾ?
ಅದೇನೇ ಅಪ್ಪ.
ಮೂಕ ವಿಸ್ಮಿತಳಾಗಿ ಬಿಟ್ಟಿ.
ಪೂಜೆ ಮಾಡಕ್ ಮಾತ್ರ ಮಾಡ್ಕೊಡ್ತಾರಿ.
ಓಂ ಶಾಂತಿ ಓಂ ಶಾಂತಿ.
ಹಾ
ಓಕೆ.
ಸಣ್ಣದ
ನಗ ನಗಬಾರ್ದು ಹಂಗ, ಹಂಗೆ ನಗಬಾರ್ದು ಹಂಗ.
ಹಂಗ ನಗಬಾರ್ದು ಹಂಗ. ನಾ ಹೇಳಿ ನಿಮಗೆ ನಗಬ್ಯಾಡ್ರಿ ಅಂತ ಹೇಳಿ,
ರುದ್ರವ ನೋವು.
ಒಟ್ಟ ಬರೀ ನಗುದು ಮಾಡ್ತೀರಿ ನಾವು.
ನಾನು ಸಣ್ಣ ಹುಡುಗ ಕೈ ಎತ್ ಮಾಡಿ ನೀನು
ನಂಗೆ ಗೊತ್ತು ಎಷ್ಟು ತಪ್ಪದ.
ಗನ್ ಹಿಡ್ದ ಕೈ ಅದ ಇವು, ಬನ್ ಹಿಡ್ದ ಕೈ ಅಲ್ಲ, ಗನ್ ಗನ್ ಹಿಡ್ದ ಕೈ ಇವು.
ಏ ನಂಗೆ ಗೊತ್ತೇ ಇಲ್ಲ. ನೀ ಏನಾರ ಮಾತಾಡ, ಅವ್ರು ನೋಡೋರಿಗೆ ಬೇಸರ ಆಗಲ್ಲ.
ನೋಡೋರಿ ಬ್ಯಾಸರ ಹೋದಲ್ಲ.
ಹ್ಞೂ
ಈಕಿ ಹಾಕಕತ್ತಾಳ, ನಿನಗೆ ಮೂರು ಗಂಟೆ ನಾ ಹಾಕೀನಿ, ನೀ ನನಗೆ ಇದಕ್ಕೆ ಒಂದು ಗಂಟೆ ಹಾಕಕ್ಕೆ ನೀಟ್ ತಡ ಮಾಡತ್ತಿ ನೋಡು.
ಹಂಗ ಐತದ, ಏನು ಮಾಡೋದು, ಹಂಗ ಐತ್ರಿ.
ಹಾಂ, ಏಕೆ ನಿನ್ನ ಕೈ ಶೇಕ್ ಆಗ್ತಿದೆ?
ಕೈ ನಡ್ಗಾಕತ್ತಾವ ನೋಡ್ರಿ ಯಾಕ.
ಹಾಂ, ಓಕೆ ಡನ್.
ಶುರು ಮಾಡೋಣ್ರಿ,
ಹ್ಞೂ, ಶುರು ಮಾಡಿ ಭಾಳ ತಡ ನಿಂತವ, ಶುರು ಮಾಡು ಮತ್ತೆ.
ಇನ್ನೊಂದ್ಸಲ ಮಾಡೋಣ ಹಂಗೆ. ಹೋದ ಸಲೇನು ಅಲ್ರಿ, ಹೋದ ಸಲೇನು ಅಲ್ಲಿ ಡೆಲ್ಲಿಯಾಗಿದ್ದೆ, ಅವತ್ತು ಬಿಸಿನೇ ಇದ್ದೆ, ಇವತ್ತೂ ಬಿಸಿನೇ ಇದೆ.
ಸಜ್ಜಲ್ ಸಜ್ಜಲ್ ಬಿಟ್ಟು ಸಣ್ಣಮ್ಮ. ಹಾಂ ಹ್ಞೂ ಹ್ಞೂ
ಯಾವಾಗ ನೋಡ್ತೇವ ಬರೀ ಬಿಸಿನೇ ಇರ್ತೇವೆ.
ನಮ್ದು ಲೈಫ್ ಹಂಗೈತವ, ಜೀವನ ಪರ್ಯಂತ ಏನು ಇರ್ತೀವಿ ಹೇಳ, ನಾವು ಬಿಸಿನೇ ಇರ್ತೀವಿ ನಾವು.
Busy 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 person, most busy person.
ಇದಕ್ಕೆ ಏನು ಅಂತಿರಲ್ಲ ನೀವು, tick talk
Tick tock tick ಟಾಕನ್ನು ತೆಗೆದುಕೊಂಡು ಟಕ್ ಅಂತ.
ಮಾತಾಡಬಾರ
ಹೌದು, ಹ್ಞೂ
ಯಾಕೆ ಭಾಳ ಆಗೈತಿ ಅಲ್ಲ ಬಾಕ.
ಖುಷಿ ಆಗ್ತೈತಿ
ಓಕೆ ಡನ್.
ಅಂತ.
ಕುಂತ ನಾ ಅಂದ್ರೆ ಏನಂತ ಇದ್ದೀನಿ, ಕಿಲಾಡಿ ಇದೀವಿ ನಾವು ಇದ್ರಾಗೆಲ್ಲ.
ಅಯ್ಯಪ್ಪ,
ಹಾಂ, ಹ್ಞೂ ಕಾಲು ಬಿದ್ದು ಆಶೀರ್ವಾದ ತಗೋರುವ.
ತಕೊಂಬಿಡಮ್ಮ ಶರಣ.
ನೂರು ವರ್ಷಗಳ ಕಾಲ ಸುಖ ಸಂತೋಷದಿಂದ ಚೆನ್ನಾಗಿರು, ದೀರ್ಘ ಸುಮಂಗಲಿ ಭವ.
ದೀರ್ಘ ಸುಮಂಗಲಿ
ಹಾಗ ಸ್ವಲ್ಪ ಜೀವ ತಿನ್ನೋದು ಕಡಿಮೆ ಮಾಡು.
ಇಲ್ಲ, ಯಾವೆಲ್ಲ ಕಡಿಮೆ ಮಾಡ್ತೀವಿ ಅದನ್ನಂತೂ ಕಡಿಮೆ ಮಾಡಲ್ಲ ನಾವು. ಹೌದಿಲ್ರಿ?
ತೆಗೈತ ಮರೆದು ಬಿಟ್ನಿ ಅಂತ ನನಗೇನ?
ಅಷ್ಟ ಅದು ಅಷ್ಟ ರೀ.
ಹಾಂ, ಚೀಟಿ
ಇರೀ ಪ್ರಭುಗಳೇ.
ತೆಗಿ. ಓಕೆ, ಹೇಳಬಹುದೇ?
ಓಕೆ. ಹ್ಮ್ ಹೇಳ್ರಿ ಮತ್ತೆ. ಹಂಗ ಲಾಸ್ಟ್
ಅಂತೂ ಭೀಮನ ಅಮಾವಾಸ್ಯೆ ಪಾದ ಪೂಜೆ ಮಾಡಿ ನಿಂದ ಕೆಲಸ ಬಗೆಹರಿಸ್ಬಿಟ್ಟೆವ.
ಮುಗೀತ್ರಿ.
ಖುಷಿ.
ಯಾ ಹ್ಞೂ ಖುಷಿ ಆಯ್ತು ರೀ.
ಹ್ಞೂ
ಯಾಕಂದ್ರೆ ಮೂರು ನಾಲ್ಕು ವರ್ಷ, ಎಷ್ಟು ನಾಲ್ಕು ವರ್ಷದಿಂದ ನಮಗೆ ಸಿಕ್ಕಿದ್ದೇ ಇಲ್ಲ.
ಇಲ್ಲ, ಹೋದ ವರ್ಷನೂ
ಹೋದ ವರ್ಷ ಮಾಡಿದ್ವಿ, ಅದು ಅವಾಗೂ ಸೇಮ್ ಲೇಟಾಗಿ ಮಾಡಿದ್ವಿ, ಅದೇನು ಅಷ್ಟು ಇದು ಅನ್ನಿಸ್ಲಿಲ್ಲ.
ಇಲ್ಲ. ಆ್ಯಕ್ಚುಲಿ ನಾವು ಇದನ್ನು ಜಲ್ದಿ ಮಾಡ್ಬೇಕು ಅಂದ್ಕೊಂಡಿದ್ವಿ, ಬಟ್ ನಾನು ಇವತ್ತು ಸ್ವಲ್ಪ ಡ್ಯೂಟಿ ಒಳಗೆ ಬಿಸಿ ಇದ್ದೆ. ಸೊ ಹೀಗಾಗಿ ಮಾಡೋಕ್ಕಾಗಲಿಲ್ಲ, ಲೇಟ್ ಆಯಿತು.
ಇಂಥವು ಯಾವಾರ ನಾವು ಇಬ್ಬರು ಸೇರಿ ಮಾಡೋ ಹಬ್ಬದಾಗನ ನಿಮ್ಮ ಡ್ಯೂಟಿ ಇರ್ತೈತಿ ಹೇಳು.
ಏನು ಮಾಡೋಕ್ಕೆ ಬರೋದಿಲ್ಲ.
ಇರಲಿ, ಪರವಾಗಿಲ್ಲ.
ಹ್ಞೂ ಓಕೆ, ನೀವು ಯಾರು ಇದನ್ನು ಏನಪ್ಪ ಭೀಮನ ಅಮಾವಾಸ್ಯೆ ಮಾಡಿರಿ, ನಿಮ್ಮ ಕಮೆಂಟ್ ಮೂಲಕ ನಮ್ಮ ಚಾನಲ್ದಾಗ ನಿಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ.
ಭೀಮನ ಅಮಾವಾಸ್ಯೆ ಹಾಂ ತಿಳಿಸ್ರಿ. ಹಂಗೆ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು.
ಈ ಕಪ್ ಹಾಂ
ಇವತ್ತು ಪಂಚಮಿ ಅಮಾವಾಸ್ಯೆ. ಇವತ್ತು ಒಂದು ನಾಗರ ಅಮಾವಾಸ್ಯೆ ಅಂತಾರ, ಇನ್ನೊಂದು ಭೀಮನ ಅಮಾವಾಸ್ಯೆ ಅಂತ, ಎರಡು ಸೇರಿ ಸೇಮ್
ವೆರಿ ಗುಡ್. ಹಾಗೂ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಸ್ನೇಹಿತರ ದಿನದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೆ ಬಂತ ಎ ಟು ಜೆಡ್.
ಎಲ್ಲರಿಗೂ. ಹ್ಞೂ ಎ ಟು ಜೆಡ್.
ಹ್ಞೂ ನನಗೆ ಹೇಳಿಲ್ಲ ನಿನಗೆ ಹೇಳಿಲ್ಲ ಅಂದ್ರೆ ಪೋಯಿ ನಿಮ್ಮ ಅಕ್ಕಂಡ ಎಲ್ಲ ಆಗಿದೆ.
<laughs> ಹಾಂ,
ಮತ್ತು ಇನ್ನೇನು ಹೇಳ್ಬೇಕು ಅಂತಿದ್ನಿ. ಹಾಂ, Sa Re Ga Ma Pa two challenge part two ನಾವು ವಿಡಿಯೋ ಮಾಡಿ ಹಾಕ್ಬೇಕಂತ ಮಾಡಿದ್ವಿ. ಸೊ ಬ್ಯುಸಿ ಇದ್ದ ಕಾರಣಕ್ಕೆ ವಿಡಿಯೋ ಮಾಡಿ ಹಾಕೋಕ್ಕಾಗಿಲ್ಲ. ಇನ್ನೊಂದು ಭಾಳ ಜನ ಹೇಳತ್ತೀರಿ, ಸರಿಗಮಪ ಅದ್ರೊಳಗೆ ನೀವು ಏನು ಚಾಲೆಂಜ್ ಮಾಡತ್ತೀರಿ, ಜಾನಪದ ಮಾಡಿರಿ ಅಂತೇಳಿ.
ಜಾನಪದ. ಹ್ಞೂ
ಜಾನಪದ ನಾವು ಅಷ್ಟಕ್ಕೆ ಅಷ್ಟೇ, ನಾವು ಈ ಕನ್ನಡ ಹಾಡುಗಳು ಅಷ್ಟಕ್ಕೆ ಅಷ್ಟೇ ಅದೇ. ನಾನು ಜಾನಪದ ಅಂದ್ರೆ ಏನು ಬಿಗಿನ ಇದನ್ನ
ನೀವೇನು ಹಿಂದಿ ಹಾಡ ಇಂಗ್ಲೀಷ್ ಹಾಡ ಹಾಡ್ತೀರೇನು?
ಹಾಡ್ is use ಮೋ
ಹ್ಞೂ
ಎಲ್ಲ ಹಾಡ್ತೇವೆ ನಾವು. ಓಕೆ,
ಓಕೆ ಓಕೆ, ನಾವು ಟ್ರೈ ಮಾಡೋಣ.
ಪ್ರಯತ್ನ ಮಾಡ್ತೀವಿ
ಪಾರ್ಟ್ ಟೂ ಒಳಗೆ ಹಾಡಕ್ಕೆ ಟ್ರೈ ಮಾಡ್ತೀವಿ. ವಿಡಿಯೋನ ನಾಳೆ ಅಥವಾ ನಾಡಿದ್ದು ಯಾವಾಗ ಫ್ರೀ ಟೈಮ್ ಸಿಗ್ತೈತಿ ಅವಾಗ ಮಾಡಿ ಹಾಕ್ತೀವಿ.
ನೋಡೋಣ. ಆಲ್ಮೋಸ್ಟ್ ನಾಳೆ ನಾಳೆ ಎನಿ ಕಂಡೀಷನ್ ನಾನು ಟ್ರೈ ಮಾಡಿ ಹಾಕ್ತೇವಂತ
ನಾವು ಅನ್ಕೊಳಕತ್ತೀವಿ ಪಾರ್ಟ್ ಒನ್ ನಿಮಗೆ ಇಷ್ಟ ಆಗೈತೆ ಅನ್ಕೊಂಡೀವಿ.
ಅನ್ಕೊಂಡಿದ್ದೀವಿ. ಇಷ್ಟ ಆಗೈತೆ ಅವ್ರಿಗೆ, ಹೌದಲ್ಪ?
ಆಗೈತಿ.
ಇಷ್ಟ ಆಗೈತೆ, ಇಷ್ಟ ಆಗೈತೆ.
ಹಾಂ,
ಭಾಳ ಮಂದಿ ತಂಗಿಗಳು ಹಾಕಿ ಹಾಡಿದಾರ, ನಮ್ಮ ಅಣ್ಣ ಭಾಳ ಚಂದ ಹಾಡಿದಾನಂತೆ. ಹಡಿ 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 ಸಾಕಾಸ್ ಹಾಡಿ ಅಲ್ಲೇ ಸಾಕಾಸ್ ಹಾಡಿ.
ಕ್ಯಾಮ್ರಾ ನೋಡ್ದಾರ್ಥ ಹೊಡೆದು ಬಿಡ್ದ ನಟ ಬೆನ್ನ ಇಂಗ್ಲೀಷ್ ಅಂತ ತಿಳ್ಕೊನಿ ಏನಾಗತ್ತೆ
ಮತ್ ಹೊಡಿ ಅಂತ ಬೆನ್ ಕೊಟ್ರ ಹಂಗ ಹೊಡಿಬೇಕ್ರಿ ನಾವು.
ಎಂದು ಹೊಡಿ ಅಂತೇಳಿ ಬೆನ್ನು ಕೊಟ್ಟಾಗ ಹೊಡ್ಯಾಕೆ ಹೋಗ್ಬಾರ್ದು, ಅದು ಅಲ್ಲ.
ಹ್ಮ್
ಹೌದಾ? ಅಲ್ಲ ಅಲ್ಲ ದಗದ ಒಂದು ಹೊಡಿ ಅಂತೇಳಿ ಎಂದ ಹೇಳ್ತಾರ ಅಂತ ಹೊಡ್ಯಾಕೆ ಹೋಗ್ಬಾರ್ದು.
ಅದಕ್ಕ ನೀವು ಹೊಡಿ ಅಂತೀರೇನು? ಇವತ್ತು ಗೊತ್ತಾತು ನಂಗೆ.
ಹ್ಞೂ
ಆದ್ರೂ ನಾ ಹೊಡೆದ ಬಿಡ್ತೀನಿ.
ಮತ್ತು ನಮ್ಮ bagalkotmandi ಹೊಡೆದಾಡ್ ಬಡ್ದಾಡ್ದ್ರಾಗ ಎತ್ತಿದ ಕೈ ರೊಟ್ಟಿ ಬಡ್ದ ಕೈ ಅನ್ನ ರೊಟ್ಟಿ
ಅದೇ ಯಾರು ಪ್ರಿಯಾ ಪ್ರಿಯಾ ಸವದಿ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಬಡ್ದ ಕೈ ಅದ.
ಬಾಳದ ರೊಟ್ಟಿ ಬಡ್ದ ಕೈದಾಗ ನೀನು ಹೊಡೆದ್ನಂದ್ರ ಮ್ಯಾಗನ ಹಲ್ಲ ಮಿರ್ತಾವಂದೆ.
ಹಾ ಓಕೆ ಓಕೆ.
ಇರಲಿ, ಓಕೆ, ಎಲ್ಲರೂ ಖುಷಿಯಾಗಿರ್ರಿ, ನಗ್ತಾ ಇರ್ರಿ, ನಗಿಸ್ತಾ ಇರ್ರಿ.
ಹ್ಮ್
ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ Like, ಕಾಮೆಂಟ್, Share ಮಾಡಿರಿ ಆ್ಯಂಡ್ Subscribe ಮಾಡಿರಿ.
ಹ್ಮ್
ದಿವಸ ಹಂಗೆ ಒಂದಲ್ಲ ಒಂದು ಏನಾದ್ರೆ ಹೊಸ ತೊಗೊಂಬಂದು ನಾವು ವಿಡಿಯೋ ಹಾಕ್ತಿರ್ತೀವಿ. ನಿಮ್ಗೆ ನಮ್ಮ ವಿಡಿಯೋಗಳು ಇನ್ನೂ ಹೊಸ ಹೊಸದಾಗಿ ಏನಾರು ಬರ್ಬೇಕಂದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ಅದ್ರ ಪ್ರಕಾರ ನಾವು ಏನು ಮಾಡ್ತೀವಿ, ನಿಮ್ಮ ಮಾತುಗಳು ನಮಗೆ ಏನಾಗತ್ತೆ, ಪ್ರೇರಣೆ ಆಗತ್ತೆ.
ವಿಡಿಯೋನ ಮಾಡ್ತೀವಿ.
ಏನೋ ಒಂದು ಕೆಲವೊಂದು ಜನ ಇರ್ತಾರೆ, ಏನಪ್ಪ ಓವರ್ ಆ್ಯಕ್ಟಿಂಗ್ ಆಡತೈತಿ ಹಾಗಾಗಿ ಅಂತೇಳಿ.
ಹ್ಮ್ ಹಾ ತಂಗಿಯಲ್ಲ
ಈಗ ತಂಗಿಯೋ ತಮ್ಮ ಯಾರಲ್ಲೇ, ಹೆಣ್ಮಕ್ಳಿಗಾದ್ರೂ ನಾನು ಅಂತಲ್ಲ, ಗಂಡು ಮಕ್ಳಿಗೆ ಅಂತೂ ಅಲ್ಲ, ಹುಡುಗರಿಗೆ ಅಂತಲ್ಲ, ನಾ ಹೇಳೋದಿಷ್ಟ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗೋದಿಲ್ಲ.
ಯಾರೋ ಒಬ್ರು ಹಾಳಾಗಂಗಿಲ್ಲ.
ಇಷ್ಟ. ಈ ಕಡೆ ಕೆಲವೊಂದು ಒಳ್ಳೆಯಗಳನ್ನು ಸ್ವೀಕಾರ ಮಾಡೋದು, ಕೆಟ್ಟದನ್ನು ಈ ಕಡೆ ಕೇಳಿ ಈ ಕಡೆ ಔಟ್ ಮಾಡಿಬಿಡೋದು.
ಹಂಗಲ್ರಿ ಅದ. ಈಗ ಅವರು ಹಂಗೆ ಹೇಳ್ಯಾರಂದ್ರ ನಮಗ ಇನ್ನೊಂದ್ ಸ್ವಲ್ಪ ವಿಡಿಯೋ ಮಾಡಾಕ ಎನ್ಕರೇಜ್ ಆಕೈತಿ.
ಹಾಂ, ಇನ್ನೊಂದು ಏನು ಗೊತ್ತೇನೆ ಅಲ್ಲ, ಇನ್ನೊಂದು ಏನು ಗೊತ್ತಾನೆ, ಯಾರು ನಮ್ಮ ಬಗ್ಗೆ ಜಾಸ್ತಿ ಮಾತಾಡ್ತಿರಲ್ಲ ಇಷ್ಟ ತಿಳ್ಕೊಂಬಿಡ್ರಿ.
ಹ್ಮ್
ನನ್ನ ಬಗ್ಗೆ ಅಂತಲ್ಲ, ಎಲ್ಲರ ಬಗ್ಗೆನೂ ಹೇಳ್ತೀನಿ. ಜಾಸ್ತಿ ಯಾರು ಮಾಡ್ತೀರಿ ಅವ್ರು ತಿಳ್ಕೊಂಬಿಡ್ರಿ, ನೀವು ಇನ್ನೂ ಎತ್ತರಕ್ಕೆ ಬೆಳ್ಯಾಕತ್ತೀರಿ. ಎತ್ತರಕ್ಕೊಬ್ಬ ಮನುಷ್ಯ ಬೆಳ್ಯಾಕತ್ತಾನಂತ ಕಾರಣಕ್ಕನ ಜನ ಏನು ಮಾಡಾಕತ್ತಾರ, ಹಿಂದೆ ಮಾತಾಡಕತ್ತಾರ.
ಕಾಲು ಎಳ್ಯಾರು ಭಾಳ ಮಂದಿ
ಅಂಥವ್ರು ಮಾತಾಡೋ ಮಾತಾಡೋ ನಮಗೆ ಪ್ರೇರಣೆ, ಫುಲ್ ಖುಷಿ ಆಗತ್ತೆ ನಮಗೆ.
ಇರ್ಲಿ.
ಖುದ್ದನಿಕೆ ಮಾಡಕ್ಕೆ ನೀಗುದಿಲ್ಲ, ಮಾಡೋರಿಗೆ ಸಪೋರ್ಟ್ ಅನ್ ಅಲ್ಲ, ಮಾಡೋರಿಗೆ ಸಪೋರ್ಟ್ ಅನ್ಕಿ ಮಾಡೋಕ್ಕಾಗೋದಿಲ್ಲ.
ಹಾ ಮಾಡಿದವ್ರಿಗೆ ಹೆಸರು ಇಡುದು ಬಿಡಲ್ಲ, ಹೆಸರು ಹಿಡ್ದು ಬಿಡಂಗಿಲ್ಲ
ಹೆಸರು ಇರ್ಲಾರ ಊಟ ಮಾಡಿದ್ದು ಒಳಗೆ ಇಳಿದಿಲ್ಲ, ಕಾಮನ್ ಇಷ್ಟ ಇದು.
ಅಷ್ಟ.
ಓಕೆ, ನೀವು ಇನ್ನೂ ಒಳ್ಳೆ ಒಳ್ಳೆ ಕಾಮೆಂಟ್ ಹಾಕ್ತೀರಿ, ಇನ್ನೂ ಚಂದ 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 ರಿಪ್ಲೈ ಕೊಡ್ತಾನೆ ನಾ.
ಹಾ
ಹೌದಾ?
ಓಕೆ
ಡೈರೆಕ್ಟಾಗಿ ಸಿಕ್ಕ್ರೆ ಅಂದ್ರೆ ಫೇಸ್ ಟು ಫೇಸ್ ಇನ್ನೂ ಚಂದ ರಿಪ್ಲೈ ಕೊಡ್ತೀನಿ ನಾನು ನಿಮಗೆ.
ಏರ್ ಬಿಡು ಇವತ್ತಿಂದ.
ಹೌದಾ? ಭೀಮನ ಅಮಾವಾಸ್ಯೆ ಮುಗಿಸೋಣ, ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ ಅಂತ ನಾವು ನಿಮಗೆ ಮತ್ತೆ.
ಹ್ಮ್ ಹ್ಮ್
ಓಕೆ, ಅದು ಸರಿಗಮಪ್ ಟು ಚಾಲೆಂಜ್ ಒಳಗೆ ಈಕಿನ ನಾನ
ಪಾರ್ಟ್ ಟೂ ಒಳಗೆ ಇನ್ನು ನಾನ ನೀವು ಅನ್ನೋದ್ರಾಗ ಪಕ್ಕ ನೀವು ಸೋಲ್ತೀರ ನನಗೆ.
ನಾನು ನಾ ಸೋಲ್ತೀನಿಲ್ಲ ಅಂತೇಳಿ ಕಾಮೆಂಟ್ ಮಾಡ್ರಿ ನೀವು.
ಹ್ಮ್
ಹಾಂ, ಯಾರು
ಓಕೆ, ಈ ವಿಡಿಯೋ ಕಮೆಂಟ್ ಮಾಡ್ರಿ, ಯಾರು ಗೆಲ್ತಾರ ಯಾರು ಸೋಲ್ತಾರ.
ಸೋಲು ನಿನ್ನದೇ, ಗೆಲುವು ನನ್ನದೇ. ಹ್ಞೂ ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ.
ಹ್ಮ್ ಬಾಯ್.
ಬಾಯ್.